ಕು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಹಳ ಪ್ರಮುಖವಾದಂಥ ಇಲಾಖೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಅದಕ್ಕೆ ಬಯಸ್ತಾ ಇದ್ದಾರೆ ನೀವು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ನೇಮಕ ಆಗಿರ್ತಕ್ಕಂಥದ್ದು ಕೇವಲ ವೃತ್ತಿಗೋಸ್ಕರ ಅಥವಾ ಉದ್ಯೋಗಕ್ಕೋಸ್ಕರ ಅಲ್ಲ ಈ ಇಲಾಖೆ ಜನರನ್ನ ಬದುಕಿಸ್ತಕ್ಕಂಥ ಇಲಾಖೆ ಜೊತೆಗೆ ರೋಗಗಳನ್ನ ತಡೆಗಟ್ಟತಕ್ಕಂಥ ಇಲಾಖೆ ಅದರಿಂದ ನೀವೆಲ್ಲರೂ ಕೂಡ ಎಲ್ಲರನ್ನ ಬದುಕಿಸ್ತಕ್ಕಂಥವರು ಅಂತಕ್ಕಂಥದನ್ನ ಸದಾ ಜ್ಞಾಪಕದಲ್ಲಿ ಇಟ್ಕೋಬೇಕು ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸರ್ಕಾರ ಎರಡನೇ ಬಾರಿ ಅಧಿಕಾರಕ್ಕೆ ಬಂದ ಮೇಲೆ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಹಂತ ಹಂತವಾಗಿ ಭರ್ತಿ ಮಾಡ್ತೀವಿ ಅಂತೇಳಿ ನಾವು ಜನರಿಗೆ ಕೊಟ್ಟಿರ್ತಕ್ಕಂಥ ಭರವಸೆ ಭರ್ತಿ ಆಗಲೇಬೇಕು ನೀವೆಲ್ಲರೂ ಕೂಡ ಜನರ ನಡುವೆ ಮತ್ತು ಸರ್ಕಾರದ ಬಗ್ಗೆ ಖೇಖವಾಗಿ ಕೆಲಸ ಮಾಡ್ತಕ್ಕಂಥ ಅದರಲ್ಲೂ ಬಹಳ ಮುಖ್ಯವಾಗಿ ನಮಗೆ ಜೀವನದಲ್ಲಿ ಸಮಾಜದಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕು ಅಂತಂದ್ರೆ ಶಿಕ್ಷಣ ಆರೋಗ್ಯ ಮತ್ತು ಪೊಲೀಸ್ ಇವುಗಳನ್ನು ಎಸೆನ್ಶಿಯಲ್ ಸರ್ವಿಸ್ ಅಂತ ಕರೀತೀವಿ ಇವು ಹೆಚ್ಚು ಖಾಲಿ ಇರಬಾರದು ಮತ್ತು ಹೆಚ್ಚು ಕಾಲ ಇರಬಾರದು ಅದಕ್ಕೆ ಆರೋಗ್ಯ ಇಲಾಖೆಯಲ್ಲಿ ಕಾಲಿರ್ತಕ್ಕಂಥ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದೆ ವಿಳಂಬ ಆಯಿತು ನಿಜ ಕಾರಣಾಂತರಗಳಿಂದ ವಿಳಂಬ ಆಯಿತು ಒಳ ಸಮಸ್ಯೆ ಇತ್ತು ಈಗ ಸಮಸ್ಯೆ ಬಗೆಹರಿ ಅದರಿಂದ ಇತ್ತೀಚಿನ ದಿನಗಳಲ್ಲಿ ನಾವು ವಿಶೇಷವಾಗಿ ಶಿಕ್ಷಣ ಆರೋಗ್ಯ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ಶೀಘ್ರ ಭರ್ತಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅದಕ್ಕೋಸ್ಕರ ಈ ಇಲಾಖೆಗಳು ಅಲ್ಲೇನೆ ಬೇರೆ ಇಲಾಖೆಗಳಲ್ಲೂ ಕೂಡ ಖಾಲಿ ಇರ್ತಕ್ಕಂಥದ್ದು ಸುಮಾರು ಎರಡೂವರೆ ಲಕ್ಷಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದ್ದವರು ಇವುಗಳನ್ನ ಹಂತ ಹಂತವಾಗಿ ಭರ್ತಿ ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಇವೆಲ್ಲವೂ ಕೂಡ ನೇಮಕಾತಿಗಳು ಕೌನ್ಸಿಲಿಂಗ್ ಮೂಲಕ ಮಾಡ್ತಾ ಇದ್ದಾರೆ ಯಾಕಂತಂದ್ರೆ ಭ್ರಷ್ಟಾಚಾರ ತೆಗೆದಾಕ್ಬೇಕು ಅಂತಕ್ಕಂಥದ್ದು ಸರ್ಕಾರದ ಆಶಯ ಹಾಗಾಗಿ ಕೌನ್ಸಿಲಿಂಗ್ ಅನ್ನ ಸುಮಾರು ಆರು ಸಾವಿರ ಐದು ಸಾವಿರದ ಏಳ್ನೂರು ವರ್ಗಾವಣೆ ಐದು ಸಾವಿರದ ಏಳ್ನೂರು ಡಾಕ್ಟರ್ ಸೇರಿಸ್ಕೊಂಡು ವೈದ್ಯರುಗಳು ಇದಾರಲ್ಲ ಅವರು ಸೇರಿಸ್ಕೊಂಡು ಐದ್ ಸಾವಿರದ ಏಳ್ನೂರು ಹುದ್ದೆಗಳನ್ನ ಕೌನ್ಸಿಲಿಂಗ್ ಮೂಲಕ ನಾವು ವರ್ಗಾವಣೆ ಮಾಡಿದ್ದೇವೆ ಜೊತೆಗೆ ಈ ನೇಮಕಾತಿಗಳನ್ನು ಕೂಡ ಕೌನ್ಸಿಲಿಂಗ್ ಮೂಲಕನೇ ನೇಮಕಾತಿಗಳನ್ನ ಮಾಡಿದ್ದೇವೆ ಭ್ರಷ್ಟಾಚಾರ ನರಿಬಾರದು ವರ್ಗಾವಣೆ ಮತ್ತು ನೇಮಕಾತಿಗಳಲ್ಲಿ ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಉದ್ದೇಶ ನಾನು ನಿಮ್ಗೆಲ್ಲ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಿಮಗೆಲ್ಲ ನಲ್ಲಿ ಮಾಡ್ತಾ ಇರೋದ್ರಿಂದ ನೀವು ದಯಮಾಡಿ ಯಾರ ಬಳಿಗೂ ಹೋಗಬೇಡಿ ವರ್ಗಾವಣೆ ಮಾಡಿಸ್ಕೊಡಿ ಅಂತೇಳಿ ಯಾರು ಯಾರ ಬಳಿಗೂ ಹೋಗ್ಬೇಡಿ ಅವರು ನಮ್ಮಲ್ಲಿ ಏಜೆಂಟ್ಗಳನ್ನ ಶುರುವಾಗಿದ್ದಾರೆ ವರ್ಗಾವಣೆ ಏಜೆಂಟ್ಗಳು ಅವರು ನಮಗೆ ಯಾರ ಹತ್ರ ಇದಾರೆ ಅವ್ರನ್ನೇ ಹುಡುಕ್ತಾರೆ ಅವ್ರಿಗೂ ದುಡ್ಡು ಕೊಡ್ಬೇಕು ಮತ್ತೆ ಅಧಿಕಾರಿಗಳಿಗೂ ದುಡ್ಡು ಕೊಡ್ತಕ್ಕ ಯಾಕೆಂದ್ರೆ ನಾನು ನಲವತ್ತು ವರ್ಷಕ್ಕೂ ಹೆಚ್ಚು ಕಾಲ ಮಂತ್ರಿಯಾಗಿ ಎಂ ಎಲ್ ಎ ಆಗಿ ವಿರೋಧ ಪಕ್ಷದ ನಾಯಕನಾಗಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ ಈಗ ಮೊದಲು ಸುಳ್ಳಿನಲ್ಲಿ ಇರಲಿಲ್ಲ ಅಷ್ಟೊಂದು ಈಗ ಹೆಚ್ಚಾಗ್ತಾ ಇದೆ ನೀವೆಲ್ಲ ಆರೋಗ್ಯ ಇಲಾಖೆಯನ್ನು ಬಯಸಿ ಬಂದಿರತಕ್ಕಂಥದ್ದು ಮಾನವೀಯತೆಯಿಂದ ಕೆಲಸ ಮಾಡಲಿಕ್ಕೋಸ್ಕರ ಮಾನವೀಯತೆ ಇದೆಯಲ್ಲ ಇದು ಬಹಳ ಮುಖ್ಯ ನಿಮ್ಮಲ್ಲಿ ಯಾವುದೇ ಜಾತಿ ಧರ್ಮ ಯಾವುದು ಬರಲ್ಲ ಮಾನವೀಯತೆ ಒಂದೇ ನಮ್ಮ ಮನುಷ್ಯ ಜಾತಿ ಇದೆಯಲ್ಲ ಸ್ವಾರ್ಥಿಗಳು ನಾವು ಕಾಯಿಲೆ ವಾಸ ಆಗೋವರೆಗೆ ಯಾವುದೇ ಜಾತಿ ಇರಲ್ಲ ಕಾಯಿಲೆ ವಾಸಿ ಆದ ಮೇಲೆ ಜಾತಿ ಉದೇತ ಶಸ್ತ್ರ ಚಿಕಿತ್ಸೆ ಇರ್ತದಲ್ಲ ಆಗ ರಕ್ತ ಕೊಡಲೇಬೇಕು ಆ ರಕ್ತ ಕೊಡುವಾಗ ಯಾವ್ಯಾದ್ರು ರಕ್ತ ತಗತೀವಿ ಅಲ್ವಾ ಶರೀರ ಒಳಗಡೆಗೆ ತಗತಿವಿ ಇಂತ ಜಾತಿ ಅಂತ ಬರೆಯಲ್ಲ ರಕ್ತ ಬಾಟಲಿಗಳಲ್ಲಿ ಆಮೇಲೆ ತಕಣ್ಣ ಮೇಲೆ ಕೈಯಲ್ಲಿ ವಾಸಿಯಾದಮೇಲೆ ಶಸ್ತ್ರಚಿಕಿತ್ಸೆ ಮಾಡಿ ಅದು ಯಶಸ್ವಿ ಆದಮೇಲೆ ಆಮೇಲೆ ಹೊರಗಡೆ ಬಂದಮೇಲೆ ಕೈಯಲ್ಲಿ ವಾಸಿಯಾಗಿ ಬಂದಮೇಲೆ ಈ ಯಾವ ಜಾತಿ ಆ ಜಾತಿ ಜಾತಿ ಅಂತ ಮಾಡ್ತೀವಿ ಕೈಯಲ್ಲಿ ಬಂದಾಗ ಜಾತಿ ಇರಲ್ಲ ನೀವು ಕೆಲಸ ಮಾಡುವಾಗ ಜಾತಿ ಇರಲ್ಲ ಹೊರಗಡೆ ಬಂದ ಮೇಲೆ ನಿಮ್ಗೆಲ್ಲ ಜಾತಿ ಧರ್ಮ ಇದೆಯಲ್ಲ ಇದು ವೈಯಕ್ತಿಕವಾದದ್ದು ಇವು ಮನೆಯಲ್ಲೇ ಬಿಟ್ಟು ಹೊರಗಡೆ ಬಂದು ಕೆಲಸ ಮಾಡುದು ಅದರಿಂದ ನೀವೆಲ್ಲರೂ ಕೂಡ ನಾವು ಅದಕ್ಕೆ ಇಂಗ್ಲಿಷ್ ನಲ್ಲಿ ಒಂದು ನಾನ್ ನುಡಿ ಇದೆ ಪ್ರಿವೆನ್ಶನ್ ಇಸ್ ಬೆಟರ್ ದನ್ ಕ್ಯೂ ಅಲ್ಲಿ ಪ್ರಿವೆ ಬೆಟರ್ ದೇನ್ ಕ್ಯೂ ಅದನ್ನ ಚಾಚೂ ತಪ್ಪದೆ ಮಾಡತಕ್ಕಂಥದ್ದು ಅತ್ಯಂತ ಅವಶ್ಯ ಬಂದ ಮೇಲೆ ವಾಸಿ ಮಾಡ್ತಕ್ಕಂಥದ್ದು ಒಂದು ಭಾಗ ಬದ ರೀತಿ ನೋಡ್ಕೊಳ್ತಕ್ಕಂಥದ್ದೇ ಇನ್ನೊಂದು ಭಾಗ ನೀವು ಡಾಕ್ಟರ್ ಅಷ್ಟೇ ಇಂಪಾರ್ಟೆಂಟ್ ನರ್ಸ್ಗಳು ಇರ್ಬೋದು ಡ್ರಗ್ ಡ್ರಗ್ ಇನ್ಸ್ಪೆಕ್ಟರ್ ಇರ್ಬೋದು ಫಾರ್ಮಸಿಸ್ಟ್ ಯಾರೇ ಇಲ್ಲಿ ರೋಗಿಗಳಿಗೆ ಸಂಬಂಧಪಟ್ಟಂತ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತ ಹುದ್ದೆಗಳು ಇವೆ ಅದರಿಂದ ನೀವು ಡಾಕ್ಟರ್ಗಳು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಅಂತ ಕೆಲಸ ಮಾಡಬೇಕಾಗ್ತದೆ ನೀವಿದ್ದೇವೆ ಹೋದ್ರೆ ಯಾವುದೇ ಆಸ್ಪತ್ರೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಆರೋಗ್ಯ ಇಲಾಖೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಕೂಡ ಅಷ್ಟೇ ಮುಖ್ಯ ಅಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಮಾನವೀಯತೆಯಿಂದ ಒಪ್ಪಿಸ್ತೇವೆ ವರ್ಷದ ಜೀವನ ಜೊತೆ ಯಾವ ಕಾರಣಕ್ಕೆ ಚೆಲ್ಲಾಟ ಮಾಡಬಾರ್ದು ನಿರ್ಲಕ್ಷ್ಯ ಮಾಡಬಾರದು ಇದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರತಕ್ಕ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಆರೋಗ್ಯ ಇಲಾಖೆ ಏನೇನ್ ಕೆಲಸ ಮಾಡಿದೆ ಅದನ್ನೆಲ್ಲ ದಿನೇಶ್ ಗುಂಡೂರಾವ್ ಅವರು ಪ್ರಸ್ತಾಪ ಮಾಡಿದ್ದಾರೆ ನಾನು ಅವನ್ನೆಲ್ಲ ಮತ್ತೆ ವಿಚಾರ ಮಾಡಲಿಕ್ಕೆ ಹೋಗಲ್ಲ ಮತ್ತೆ ಅಶ್ವಂತ ಅವರು ಕೂಡ நீல் மாணவீதையில நடுக்கி அஸே நான் மாணவீதைய நடுக்க ரோகையின் நோடி பிரீதிய மனோபாவது கூடுது இதன பாலி மாதிரி ನಮ್ಮ ಸರ್ಕಾರಕ್ಕೂ ಒಳ್ಳೆ ಹೆಸರು ಬರ್ತದೆ ನಮಗೂ ಒಳ್ಳೆ ಹೆಸರು ಬರ್ತದೆ ಮತ್ತೆ ನಿಮಗೂ ಒಳ್ಳೆಯ ಹೆಸರು ಬರ್ತದೆ ಅದನ್ನು ಮಾಡಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಬಿಡುಗಡೆಗಳನ್ನು ಹೇಳ್ತಾ ನಿಮ್ಮ ಆಯುಸ್ಸು ಆರೋಗ್ಯ ಕೊಡ್ಲಿ ನಿಮಗೆ ಅಂತಕ್ಕಂಥ ಶುಭವನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ